ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಪಡೆಕ್ನೂರು ಗ್ರಾಮದ M P S ಶಾಲೆಯಲ್ಲಿ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಿ ಸರಸ್ವತಿ ದೇವಿಯ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮಣಿಪ್ರ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಗಳು, ವಿರಕ್ತ ಮಠ ಪಡೆಕ್ನೂರು ಇವರು ವಹಿಸಿದ್ರು. ಮುಖ್ಯ ಅತಿಥಿ ಸ್ಥಾನವನ್ನು ಸಹಾಯಕ ನಿರ್ದೇಶಕರು, ಅಕ್ಷರ ದಾಸೋಹ ಮುದ್ದೇಬಿಹಾಳ ತಾಲೂಕು ಅಧಿಕಾರಿಗಳಾದ ಎಂ ಎಂ ಬೆಳಗಲಿಯವರು ಈ ಸಂದರ್ಭದಲ್ಲಿ ಅತಿಥಿ ಸ್ಥಾನವನ್ನು ತುಂಬಿ ಮಾತನಾಡಿದರು. ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅನೇಕ ರೀತಿಯ ಸಲಹೆ ಸೂಚನೆಗಳ ಜೊತೆಗೆ ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ನಂತರ ಬಸವಣ್ಣ ಸ್ವಾಮೀಜಿಗಳು ಸ್ವಾಮಿ ವಿವೇಕಾನಂದರ ಆದರ್ಶ ಮಕ್ಕಳಿಗೆ ಹೇಳಿಕೊಡ್ಬೇಕು ಅಂತ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆದವು. ಕುಮಾರಿ ಭಾಗ್ಯಶ್ರೀ ಮಾಸ್ತಿ ವಿದ್ಯಾರ್ಥಿಯಿಂದ ಭರತನಾಟ್ಯ ನಡೆಸಲಾಯಿತು. ಈ ಕಾರ್ಯಕ್ರಮದ ಒಂದು ಕಾರಣೀಭೂತರಾದ ಶಾಲೆಯ ಮುಖ್ಯ ಗುರುಗಳಾದ ಎಲ್ ಎಸ್ ಗಸ್ತಿ ಮತ್ತು ಶಿಕ್ಷಕರ ಬಳಗ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಸದಸ್ಯರ ಬಳಗ ಮತ್ತು ಊರಿನ ಗಣ್ಯರು ಸೇರಿದಂತೆ ಅನೇಕರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಬಂದೆ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಇದೀಗ ಪುಷ್ಪಗಳನ್ನ ಅರ್ಪಿಸ್ತಾ ಇದ್ದಾರೆ. ಜೊತೆಗೆ ಸಂಧ್ಯಾದೀಪ ನಮೋಸ್ತುತೆ ವಿದ್ಯಾಮಂದಿರದಲ್ಲಿ ಬೆಳಗ್ತಾ ಇದೆ.
ಶಾಲೆಯಲ್ಲಿ ನೀವು ಸುಳ್ಳು ಹೇಳಲ್ಲ. ನಾನು ನಾನು ಚಾವಿ ತೆರಿತೀನಿ, ನನ್ನ ಮಕ್ಕಳು ತಾವೇ ಪೂಜೆ ಮಾಡ್ತಾವ, ತಾವೇ ಹೂವ ಏರಿಸ್ತಾವ, ತಾವೇ ನಮಸ್ಕಾರ ಮಾಡ್ತಾವ. ಎಷ್ಟೊಂದು ಸಂಸ್ಕಾರ ಬೆಳೀತದ.
ಮಕ್ಕಳಿಗೆ ತೊಡಿಸತೈತಿ ಶಿಕ್ಷಣದಿ ಮಾಲೆ, ಎಂಥ ಚಂದ ಪಡೆಕನೂರ ಶಾಲೆ. ಇದು ಬಡ ಮಕ್ಕಳಿಗೆ ತೊಡಿಸತೈತಿ ಶಿಕ್ಷಣದಿ ಮಾಲೆ. ಗುರುಗಳೆಲ್ಲ ಒಂದಾಗಿ ಕೂಡಿ ಗುಣಮಟ್ಟದ ಶಿಕ್ಷಣ ನೀಡಿ, ಗುರುಗಳೆಲ್ಲ ಒಂದಾಗಿ ಕೂಡಿ ಗುಣಮಟ್ಟದ ಶಿಕ್ಷಣ ನೀಡಿ, ಪ್ರೀತಿ ಪ್ರೇಮ ಹಂಚುತ ಹಾಡಿ, ಪ್ರೀತಿ ಪ್ರೇಮ ಹಂಚುತ ಹಾಡಿ, ಗುರುವೇ ನಿಮ್ಮ ನಲಿವಿನ ನುಡಿ, ಎಷ್ಟು ಚಂದ ನಮ್ಮೂರ ಶಾಲೆ. ಇದು ಬಡ ಮಕ್ಕಳಿಗೆ ತೊಡಿಸತೈತಿ ಶಿಕ್ಷಣದಿ ಮಾಲೆ. ಕಷ್ಟದಿಂದ ಬರುವವರಿಗೆ ಇಷ್ಟದಿಂದ ಕಲಿಸುವೆ ಗುರುವೇ, ಕಷ್ಟದಿಂದ ಬರುವವರಿಗೆ ಇಷ್ಟದಿಂದ ಕಲಿಸುವೆ ಗುರುವೇ. ದುಷ್ಟತನವ ದೂರ ಮಾಡಿ, ದುಷ್ಟತನವ ದೂರ ಮಾಡಿ, ಜ್ಯೇಷ್ಠತೆಯಲ್ಲಿ ಮೆರೆಸುವೆ ನೀನು, ಎಂಥ ಚಂದ ನಮ್ಮೂರ ಶಾಲೆ. ಇದು ಬಡ ಮಕ್ಕಳಿಗೆ ತೊಡಿಸತೈತಿ ಶಿಕ್ಷಣದಿ ಮಾಲೆ. ವಿಜಯಪುರ ಜಿಲ್ಲೆಯೊಳಗ, ಮುದ್ದೇಬಿಹಾಳ ತಾಲೂಕಿನೊಳಗ, ವಿಜಯಪುರ ಜಿಲ್ಲೆಯೊಳಗ, ಮುದ್ದೆಬಿಹಾಳ ತಾಲೂಕಿನೊಳಗ, ಪಡೆಕನೂರ ಶಾಲೆಯನಗ, ಪಡೆಕನೂರ ಶಾಲೆಯೊಳಗ ಹೆಸರು ಹಚ್ಚ ನನ್ನ ಬೇಗ. ಎಂಥ ಚಂದ ನಮ್ಮೂರ ಶಾಲೆ, ಇದು ಬಡ ಮಕ್ಕಳಿಗೆ ತೊಡಿಸತೈತಿ ಶಿಕ್ಷಣದಿ ಮಾಲೆ. ಇಂಥ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಶಾಲೆಯಲ್ಲಿ ತಾವೆಲ್ಲರೂ ಕಲಿತು ಸಾಗ್ರಿ ಅಂತ ನಾನು ಹಾರೈಸ್ತಾ, ನನಗೆ ಇಲ್ಲಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.